ಶ್ರೀಪಾದ್ ಪಾಟೀಲ್. ಪಾಕಿಸ್ತಾನಕ್ಕೆ ಭಾರತೀಯ ಸೇನೆ ಹೆಡೆಮುರಿಯನ್ನ ಕಟ್ಟಿದೆ. ಗಡಿ ನಿಯಂತ್ರಣ ರೇಖೆಯುದ್ದಕ್ಕೂ ಕಾರ್ಯಾಚರಣೆ. ಜಮ್ಮುವಿನ ರಜೌರಿ ಸೆಕ್ಟರ್ನಲ್ಲಿದ್ದಂತ ಉಗ್ರರ ನೆಲೆಗಳನ್ನ ಧ್ವಂಸ ಮಾಡುವ ಕೆಲಸ ಭಾರತೀಯ ಸೇನೆಯಿಂದ ಆಗಿದೆ. ಪಾಕಿಸ್ತಾನಕ್ಕೆ ಸೇರಿದ ಎರಡು ಉಗ್ರ ನೆಲೆಗಳು ಖಲ್ಲಾಸ್. ಉಗ್ರರ ನೆಲೆಗಳನ್ನ ಹುಡುಕಿ ಹೊಡೆಯುವ ಕೆಲಸ ಭಾರತೀಯ ಸೇನೆಯಿಂದ ಆಗ್ತಾ ಇದೆ. ಪಾಕಿಸ್ತಾನಕ್ಕೆ ನುಗ್ಗಿ ಹೊಡೆಯುವಂತ ಕೆಲಸ ಆಗಿದೆ. ಇನ್ನು ಗಡಿ ನಿಯಂತ್ರಣ ರೇಖೆಯಲ್ಲಿರುವಂತಹ ಈ ಉಗ್ರರ ತಾಣಗಳನ್ನ ಉಡೀಸ್ ಮಾಡೋ ಕೆಲಸ ದೊಡ್ಡದಲ್ಲ. ಅವ್ರಿಗೆ ಇನ್ನೂ ಮಾರಿ ಹಬ್ಬ ಇದೆ, ನುಗ್ಗಿ ನುಗ್ಗಿ ಹೊಡಿತಾ ಇರೋದೇ. ನೋಡಿ, ತಾವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ ಯಾವ ರೀತಿ ರಜೌರಿ ಗಡಿ ನಿಯಂತ್ರಣ ರೇಖೆಯುದ್ದಕ್ಕೂ ಕಾರ್ಯಾಚರಣೆಯನ್ನ ಭಾರತೀಯ ಸೇನೆ ನಡೆಸಿದೆ ಅಂತ ಹೇಳಿ, ಯಾವ ರೀತಿ ದಾಳಿಯನ್ನ ಮಾಡಿದೆ ಅನ್ನುವಂಥದ್ದನ್ನ ತಾವು ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀರಿ. ಎಲ್ಲ ಕಡೆನೂ ಕೂಡ ಭಾರತೀಯ ಸೇನೆ ಅಲರ್ಟ್ ಆಗಿದೆ. ಇನ್ನು ಉಗ್ರ ನೆಲೆಗಳನ್ನ ಉಡೀಸ್ ಮಾಡುವಂತಹ ಕೆಲಸ ಈಗಾಗಲೇ ಆಗಿದೆ. ಎರಡು ಉಗ್ರ ನೆಲೆಗಳನ್ನ ಧ್ವಂಸ ಮಾಡಿರುವಂತಹದ್ದು. ಜಮ್ಮುವಿನ ರಜೌರಿ ಸೆಕ್ಟರ್ನಲ್ಲಿ ಉಗ್ರರ ನೆಲೆಗಳು ಧ್ವಂಸ ಆಗಿದೆ. ಪಾಕಿಸ್ತಾನಕ್ಕೆ ಸೇರಿದ್ದ ಎರಡು ಉಗ್ರ ನೆಲೆಗಳನ್ನ ಈಗ ಖಲಾಸ್ ಮಾಡಲಾಗಿದೆ. ಆ ದೃಶ್ಯಗಳನ್ನ ತಾವು ಗಮನಿಸ್ತಾ ಇದ್ದೀರಿ. ಎಲ್ಲಿ ಯಾವ ರೀತಿಯ ಅಟ್ಯಾಕ್ಗಳಾಗ್ತಾ ಇದೆ ಭಾರತೀಯ ಸೇನೆಯಿಂದ, ಉಗ್ರರ ಅಡಗುದಾಣಗಳನ್ನ ಯಾವ ರೀತಿ ಧ್ವಂಸ ಮಾಡಲಾಗ್ತಾ ಇದೆ. ನಿನ್ನೆ ನಿರಂತರವಾಗಿ ತಾವು Republic Kannada ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ರಿ. ರಾವಲ್ಪಿಂಡಿ, ಕರಾಚಿ, ಲಾಹೋರ್ ಎಲ್ಲ ಕಡೆ ನುಗ್ಗಿ ನುಗ್ಗಿ ಹೊಡೆಯುವಂತ ಕೆಲಸ ಆಗಿದೆ. ಇವನ್ ಇಸ್ಲಾಮಾಬಾದ್. ಈಗ ಗಡಿ ನಿಯಂತ್ರಣ ರೇಖೆಯಲ್ಲಿ ಕಾರ್ಯಾಚರಣೆಯನ್ನ ಭಾರತೀಯ ಸೇನೆ ಯಶಸ್ವಿಯಾಗಿ ನಡೆಸಿ ಉಗ್ರರ ನೆಲೆಗಳನ್ನ ಉಡೀಸ್ ಮಾಡುವ ಕೆಲಸ ಮಾಡ್ತಾ ಇದೆ. ಶ್ರೀಪಾದ್ ಪಾಟೀಲ್. ಪಾಕಿಸ್ತಾನಕ್ಕೆ ಭಾರತೀಯ ಸೇನೆ ಹೆಡೆಮುರಿಯನ್ನ ಕಟ್ಟಿದೆ. ಗಡಿ ನಿಯಂತ್ರಣ ರೇಖೆಯುದ್ದಕ್ಕೂ ಕಾರ್ಯಾಚರಣೆ. ಜಮ್ಮುವಿನ ರಜೌರಿ ಸೆಕ್ಟರ್ನಲ್ಲಿದ್ದಂತ ಉಗ್ರರ ನೆಲೆಗಳನ್ನ ಧ್ವಂಸ ಮಾಡುವ ಕೆಲಸ ಭಾರತೀಯ ಸೇನೆಯಿಂದ ಆಗಿದೆ. ಪಾಕಿಸ್ತಾನಕ್ಕೆ ಸೇರಿದ ಎರಡು ಉಗ್ರ ನೆಲೆಗಳು ಖಲ್ಲಾಸ್. ಉಗ್ರರ ನೆಲೆಗಳನ್ನ ಹುಡುಕಿ ಹೊಡೆಯುವ ಕೆಲಸ ಭಾರತೀಯ ಸೇನೆಯಿಂದ ಆಗ್ತಾ ಇದೆ. ಪಾಕಿಸ್ತಾನಕ್ಕೆ ನುಗ್ಗಿ ಹೊಡೆಯುವಂತ ಕೆಲಸ ಆಗಿದೆ. ಇನ್ನು ಗಡಿ ನಿಯಂತ್ರಣ ರೇಖೆಯಲ್ಲಿರುವಂತಹ ಈ ಉಗ್ರರ ತಾಣಗಳನ್ನ ಉಡೀಸ್ ಮಾಡೋ ಕೆಲಸ ದೊಡ್ಡದಲ್ಲ. ಅವ್ರಿಗೆ ಇನ್ನೂ ಮಾರಿ ಹಬ್ಬ ಇದೆ, ನುಗ್ಗಿ ನುಗ್ಗಿ ಹೊಡಿತಾ ಇರೋದೇ.
ನೋಡಿ, ತಾವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ ಯಾವ ರೀತಿ ರಜೌರಿ ಗಡಿ ನಿಯಂತ್ರಣ ರೇಖೆಯುದ್ದಕ್ಕೂ ಕಾರ್ಯಾಚರಣೆಯನ್ನ ಭಾರತೀಯ ಸೇನೆ ನಡೆಸಿದೆ ಅಂತ ಹೇಳಿ, ಯಾವ ರೀತಿ ದಾಳಿಯನ್ನ ಮಾಡಿದೆ ಅನ್ನುವಂಥದ್ದನ್ನ ತಾವು ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀರಿ. ಎಲ್ಲ ಕಡೆನೂ ಕೂಡ ಭಾರತೀಯ ಸೇನೆ ಅಲರ್ಟ್ ಆಗಿದೆ. ಇನ್ನು ಉಗ್ರ ನೆಲೆಗಳನ್ನ ಉಡೀಸ್ ಮಾಡುವಂತಹ ಕೆಲಸ ಈಗಾಗಲೇ ಆಗಿದೆ. ಎರಡು ಉಗ್ರ ನೆಲೆಗಳನ್ನ ಧ್ವಂಸ ಮಾಡಿರುವಂತಹದ್ದು. ಜಮ್ಮುವಿನ ರಜೌರಿ ಸೆಕ್ಟರ್ನಲ್ಲಿ ಉಗ್ರರ ನೆಲೆಗಳು ಧ್ವಂಸ ಆಗಿದೆ. ಪಾಕಿಸ್ತಾನಕ್ಕೆ ಸೇರಿದ್ದ ಎರಡು ಉಗ್ರ ನೆಲೆಗಳನ್ನ ಈಗ ಖಲಾಸ್ ಮಾಡಲಾಗಿದೆ. ಆ ದೃಶ್ಯಗಳನ್ನ ತಾವು ಗಮನಿಸ್ತಾ ಇದ್ದೀರಿ. ಎಲ್ಲಿ ಯಾವ ರೀತಿಯ ಅಟ್ಯಾಕ್ಗಳಾಗ್ತಾ ಇದೆ ಭಾರತೀಯ ಸೇನೆಯಿಂದ, ಉಗ್ರರ ಅಡಗುದಾಣಗಳನ್ನ ಯಾವ ರೀತಿ ಧ್ವಂಸ ಮಾಡಲಾಗ್ತಾ ಇದೆ. ನಿನ್ನೆ ನಿರಂತರವಾಗಿ ತಾವು Republic Kannada ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ರಿ. ರಾವಲ್ಪಿಂಡಿ, ಕರಾಚಿ, ಲಾಹೋರ್ ಎಲ್ಲ ಕಡೆ ನುಗ್ಗಿ ನುಗ್ಗಿ ಹೊಡೆಯುವಂತ ಕೆಲಸ ಆಗಿದೆ. ಇವನ್ ಇಸ್ಲಾಮಾಬಾದ್. ಈಗ ಗಡಿ ನಿಯಂತ್ರಣ ರೇಖೆಯಲ್ಲಿ ಕಾರ್ಯಾಚರಣೆಯನ್ನ ಭಾರತೀಯ ಸೇನೆ ಯಶಸ್ವಿಯಾಗಿ ನಡೆಸಿ ಉಗ್ರರ ನೆಲೆಗಳನ್ನ ಉಡೀಸ್ ಮಾಡುವ ಕೆಲಸ ಮಾಡ್ತಾ ಇದೆ. ಶ್ರೀಪಾದ್ ಪಾಟೀಲ್, ಪಾಕಿಸ್ತಾನಕ್ಕೆ ಭಾರತೀಯ ಸೇನೆ ಹೆಡೆಮುರಿಯನ್ನ ಕಟ್ಟಿದೆ. ಗಡಿ ನಿಯಂತ್ರಣ ರೇಖೆಯುದ್ದಕ್ಕೂ ಕಾರ್ಯಾಚರಣೆ. ಜಮ್ಮುವಿನ ರಜೌರಿ ಸೆಕ್ಟರ್ನಲ್ಲಿದ್ದಂತ ಉಗ್ರರ ನೆಲೆಗಳನ್ನ ಧ್ವಂಸ ಮಾಡುವ ಕೆಲಸ ಭಾರತೀಯ ಸೇನೆಯಿಂದ ಆಗಿದೆ. ಪಾಕಿಸ್ತಾನಕ್ಕೆ ಸೇರಿದ ಎರಡು ಉಗ್ರ ನೆಲೆಗಳು ಖಲ್ಲಾಸ್. ಉಗ್ರರ ನೆಲೆಗಳನ್ನ ಹುಡುಕಿ ಹೊಡೆಯುವ ಕೆಲಸ ಭಾರತೀಯ ಸೇನೆಯಿಂದ ಆಗ್ತಾ ಇದೆ. ಪಾಕಿಸ್ತಾನಕ್ಕೆ ನುಗ್ಗಿ ಹೊಡೆಯುವಂತ ಕೆಲಸ ಆಗಿದೆ. ಇನ್ನು ಗಡಿ ನಿಯಂತ್ರಣ ರೇಖೆಯಲ್ಲಿರುವಂತಹ ಈ ಉಗ್ರರ ತಾಣಗಳನ್ನ ಉಡೀಸ್ ಮಾಡೋ ಕೆಲಸ ದೊಡ್ಡದಲ್ಲ. ಅವ್ರಿಗೆ ಇನ್ನೂ ಮಾರಿ ಹಬ್ಬ ಇದೆ, ನುಗ್ಗಿ ನುಗ್ಗಿ ಹೊಡಿತಾ ಇರೋದೇ. ನೋಡಿ, ತಾವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ ಯಾವ ರೀತಿ ರಜೌರಿ ಗಡಿ ನಿಯಂತ್ರಣ ರೇಖೆಯುದ್ದಕ್ಕೂ ಕಾರ್ಯಾಚರಣೆಯನ್ನ ಭಾರತೀಯ ಸೇನೆ ನಡೆಸಿದೆ ಅಂತ ಹೇಳಿ, ಯಾವ ರೀತಿ ದಾಳಿಯನ್ನ ಮಾಡಿದೆ ಅನ್ನುವಂಥದ್ದನ್ನ ತಾವು ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀರಿ. ಎಲ್ಲ ಕಡೆನೂ ಕೂಡ ಭಾರತೀಯ ಸೇನೆ ಅಲರ್ಟ್ ಆಗಿದೆ. ಇನ್ನು ಉಗ್ರ ನೆಲೆಗಳನ್ನ ಉಡೀಸ್ ಮಾಡುವಂತಹ ಕೆಲಸ ಈಗಾಗಲೇ ಆಗಿದೆ.
ಎರಡು ಉಗ್ರ ನೆಲೆಗಳನ್ನ ಧ್ವಂಸ ಮಾಡಿರುವಂತಹದ್ದು. ಜಮ್ಮುವಿನ ರಜೌರಿ ಸೆಕ್ಟರ್ನಲ್ಲಿ ಉಗ್ರರ ನೆಲೆಗಳು ಧ್ವಂಸ ಆಗಿದೆ. ಪಾಕಿಸ್ತಾನಕ್ಕೆ ಸೇರಿದ್ದ ಎರಡು ಉಗ್ರ ನೆಲೆಗಳನ್ನ ಈಗ ಖಲಾಸ್ ಮಾಡಲಾಗಿದೆ. ಆ ದೃಶ್ಯಗಳನ್ನ ತಾವು ಗಮನಿಸ್ತಾ ಇದ್ದೀರಿ. ಎಲ್ಲಿ ಯಾವ ರೀತಿಯ ಅಟ್ಯಾಕ್ಗಳಾಗ್ತಾ ಇದೆ ಭಾರತೀಯ ಸೇನೆಯಿಂದ, ಉಗ್ರರ ಅಡಗುದಾಣಗಳನ್ನ ಯಾವ ರೀತಿ ಧ್ವಂಸ ಮಾಡಲಾಗ್ತಾ ಇದೆ. ನಿನ್ನೆ ನಿರಂತರವಾಗಿ ತಾವು Republic Kannada ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ರಿ. ರಾವಲ್ಪಿಂಡಿ, ಕರಾಚಿ, ಲಾಹೋರ್ ಎಲ್ಲ ಕಡೆ ನುಗ್ಗಿ ನುಗ್ಗಿ ಹೊಡೆಯುವಂತ ಕೆಲಸ ಆಗಿದೆ. ಇವನ್ ಇಸ್ಲಾಮಾಬಾದ್. ಈಗ ಗಡಿ ನಿಯಂತ್ರಣ ರೇಖೆಯಲ್ಲಿ ಕಾರ್ಯಾಚರಣೆಯನ್ನ ಭಾರತೀಯ ಸೇನೆ ಯಶಸ್ವಿಯಾಗಿ ನಡೆಸಿ ಉಗ್ರರ ನೆಲೆಗಳನ್ನ ಉಡೀಸ್ ಮಾಡುವ ಕೆಲಸ ಮಾಡ್ತಾ ಇದೆ. ಶ್ರೀಪಾದ್ ಪಾಟೀಲ್, ಪಾಕಿಸ್ತಾನಕ್ಕೆ ಭಾರತೀಯ ಸೇನೆ ಹೆಡೆಮುರಿಯನ್ನ ಕಟ್ಟಿದೆ. ಗಡಿ ನಿಯಂತ್ರಣ ರೇಖೆಯುದ್ದಕ್ಕೂ ಕಾರ್ಯಾಚರಣೆ. ಜಮ್ಮುವಿನ ರಜೌರಿ ಸೆಕ್ಟರ್ನಲ್ಲಿದ್ದಂತ ಉಗ್ರರ ನೆಲೆಗಳನ್ನ ಧ್ವಂಸ ಮಾಡುವ ಕೆಲಸ ಭಾರತೀಯ ಸೇನೆಯಿಂದ ಆಗಿದೆ. ಪಾಕಿಸ್ತಾನಕ್ಕೆ ಸೇರಿದ ಎರಡು ಉಗ್ರ ನೆಲೆಗಳು ಖಲ್ಲಾಸ್. ಉಗ್ರರ ನೆಲೆಗಳನ್ನ ಹುಡುಕಿ ಹೊಡೆಯುವ ಕೆಲಸ ಭಾರತೀಯ ಸೇನೆಯಿಂದ ಆಗ್ತಾ ಇದೆ. ಪಾಕಿಸ್ತಾನಕ್ಕೆ ನುಗ್ಗಿ ಹೊಡೆಯುವಂತ ಕೆಲಸ ಆಗಿದೆ. ಇನ್ನು ಗಡಿ ನಿಯಂತ್ರಣ ರೇಖೆಯಲ್ಲಿರುವಂತಹ ಈ ಉಗ್ರರ ತಾಣಗಳನ್ನ ಉಡೀಸ್ ಮಾಡೋ ಕೆಲಸ ದೊಡ್ಡದಲ್ಲ. ಅವ್ರಿಗೆ ಇನ್ನೂ ಮಾರಿ ಹಬ್ಬ ಇದೆ, ನುಗ್ಗಿ ನುಗ್ಗಿ ಹೊಡಿತಾ ಇರೋದೇ. ನೋಡಿ, ತಾವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ ಯಾವ ರೀತಿ ರಜೌರಿ ಗಡಿ ನಿಯಂತ್ರಣ ರೇಖೆಯುದ್ದಕ್ಕೂ ಕಾರ್ಯಾಚರಣೆಯನ್ನ ಭಾರತೀಯ ಸೇನೆ ನಡೆಸಿದೆ ಅಂತ ಹೇಳಿ, ಯಾವ ರೀತಿ ದಾಳಿಯನ್ನ ಮಾಡಿದೆ ಅನ್ನುವಂಥದ್ದನ್ನ ತಾವು ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀರಿ. ಎಲ್ಲ ಕಡೆನೂ ಕೂಡ ಭಾರತೀಯ ಸೇನೆ ಅಲರ್ಟ್ ಆಗಿದೆ. ಇನ್ನು ಉಗ್ರ ನೆಲೆಗಳನ್ನ ಉಡೀಸ್ ಮಾಡುವಂತಹ ಕೆಲಸ ಈಗಾಗಲೇ ಆಗಿದೆ. ಎರಡು ಉಗ್ರ ನೆಲೆಗಳನ್ನ ಧ್ವಂಸ ಮಾಡಿರುವಂತಹದ್ದು. ಜಮ್ಮುವಿನ ರಜೌರಿ ಸೆಕ್ಟರ್ನಲ್ಲಿ ಉಗ್ರರ ನೆಲೆಗಳು ಧ್ವಂಸ ಆಗಿದೆ. ಪಾಕಿಸ್ತಾನಕ್ಕೆ ಸೇರಿದ್ದ ಎರಡು ಉಗ್ರ ನೆಲೆಗಳನ್ನ ಈಗ ಖಲಾಸ್ ಮಾಡಲಾಗಿದೆ. ಆ ದೃಶ್ಯಗಳನ್ನ ತಾವು ಗಮನಿಸ್ತಾ ಇದ್ದೀರಿ. ಎಲ್ಲಿ ಯಾವ ರೀತಿಯ ಅಟ್ಯಾಕ್ಗಳಾಗ್ತಾ ಇದೆ ಭಾರತೀಯ ಸೇನೆಯಿಂದ, ಉಗ್ರರ ಅಡಗುದಾಣಗಳನ್ನ ಯಾವ ರೀತಿ ಧ್ವಂಸ ಮಾಡಲಾಗ್ತಾ ಇದೆ. ನಿನ್ನೆ ನಿರಂತರವಾಗಿ ತಾವು Republic Kannada ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ರಿ. ರಾವಲ್ಪಿಂಡಿ, ಕರಾಚಿ, ಲಾಹೋರ್ ಎಲ್ಲ ಕಡೆ ನುಗ್ಗಿ ನುಗ್ಗಿ ಹೊಡೆಯುವಂತ ಕೆಲಸ ಆಗಿದೆ. ಇವನ್ ಇಸ್ಲಾಮಾಬಾದ್. ಈಗ ಗಡಿ ನಿಯಂತ್ರಣ ರೇಖೆಯಲ್ಲಿ ಕಾರ್ಯಾಚರಣೆಯನ್ನ ಭಾರತೀಯ ಸೇನೆ ಯಶಸ್ವಿಯಾಗಿ ನಡೆಸಿ ಉಗ್ರರ ನೆಲೆಗಳನ್ನ ಉಡೀಸ್ ಮಾಡುವ ಕೆಲಸ ಮಾಡ್ತಾ ಇದೆ.
ಶ್ರೀಪಾದ್ ಪಾಟೀಲ್. ಪಾಕಿಸ್ತಾನಕ್ಕೆ ಭಾರತೀಯ ಸೇನೆ ಹೆಡೆಮುರಿಯನ್ನ ಕಟ್ಟಿದೆ. ಗಡಿ ನಿಯಂತ್ರಣ ರೇಖೆಯುದ್ದಕ್ಕೂ ಕಾರ್ಯಾಚರಣೆ. ಜಮ್ಮುವಿನ ರಜೌರಿ ಸೆಕ್ಟರ್ನಲ್ಲಿದ್ದಂತ ಉಗ್ರರ ನೆಲೆಗಳನ್ನ ಧ್ವಂಸ ಮಾಡುವ ಕೆಲಸ ಭಾರತೀಯ ಸೇನೆಯಿಂದ ಆಗಿದೆ. ಪಾಕಿಸ್ತಾನಕ್ಕೆ ಸೇರಿದ ಎರಡು ಉಗ್ರ ನೆಲೆಗಳು ಖಲ್ಲಾಸ್. ಉಗ್ರರ ನೆಲೆಗಳನ್ನ ಹುಡುಕಿ ಹೊಡೆಯುವ ಕೆಲಸ ಭಾರತೀಯ ಸೇನೆಯಿಂದ ಆಗ್ತಾ ಇದೆ. ಪಾಕಿಸ್ತಾನಕ್ಕೆ ನುಗ್ಗಿ ಹೊಡೆಯುವಂತ ಕೆಲಸ ಆಗಿದೆ. ಇನ್ನು ಗಡಿ ನಿಯಂತ್ರಣ ರೇಖೆಯಲ್ಲಿರುವಂತಹ ಈ ಉಗ್ರರ ತಾಣಗಳನ್ನ ಉಡೀಸ್ ಮಾಡೋ ಕೆಲಸ ದೊಡ್ಡದಲ್ಲ. ಅವ್ರಿಗೆ ಇನ್ನೂ ಮಾರಿ ಹಬ್ಬ ಇದೆ, ನುಗ್ಗಿ ನುಗ್ಗಿ ಹೊಡಿತಾ ಇರೋದೇ. ನೋಡಿ, ತಾವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ ಯಾವ ರೀತಿ ರಜೌರಿ ಗಡಿ ನಿಯಂತ್ರಣ ರೇಖೆಯುದ್ದಕ್ಕೂ ಕಾರ್ಯಾಚರಣೆಯನ್ನ ಭಾರತೀಯ ಸೇನೆ ನಡೆಸಿದೆ ಅಂತ ಹೇಳಿ, ಯಾವ ರೀತಿ ದಾಳಿಯನ್ನ ಮಾಡಿದೆ ಅನ್ನುವಂಥದ್ದನ್ನ ತಾವು ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀರಿ. ಎಲ್ಲ ಕಡೆನೂ ಕೂಡ ಭಾರತೀಯ ಸೇನೆ ಅಲರ್ಟ್ ಆಗಿದೆ. ಇನ್ನು ಉಗ್ರ ನೆಲೆಗಳನ್ನ ಉಡೀಸ್ ಮಾಡುವಂತಹ ಕೆಲಸ ಈಗಾಗಲೇ ಆಗಿದೆ. ಎರಡು ಉಗ್ರ ನೆಲೆಗಳನ್ನ ಧ್ವಂಸ ಮಾಡಿರುವಂತಹದ್ದು. ಜಮ್ಮುವಿನ ರಜೌರಿ ಸೆಕ್ಟರ್ನಲ್ಲಿ ಉಗ್ರರ ನೆಲೆಗಳು ಧ್ವಂಸ ಆಗಿದೆ. ಪಾಕಿಸ್ತಾನಕ್ಕೆ ಸೇರಿದ್ದ ಎರಡು ಉಗ್ರ ನೆಲೆಗಳನ್ನ ಈಗ ಖಲಾಸ್ ಮಾಡಲಾಗಿದೆ. ಆ ದೃಶ್ಯಗಳನ್ನ ತಾವು ಗಮನಿಸ್ತಾ ಇದ್ದೀರಿ. ಎಲ್ಲಿ ಯಾವ ರೀತಿಯ ಅಟ್ಯಾಕ್ಗಳಾಗ್ತಾ ಇದೆ ಭಾರತೀಯ ಸೇನೆಯಿಂದ, ಉಗ್ರರ ಅಡಗುದಾಣಗಳನ್ನ ಯಾವ ರೀತಿ ಧ್ವಂಸ ಮಾಡಲಾಗ್ತಾ ಇದೆ. ನಿನ್ನೆ ನಿರಂತರವಾಗಿ ತಾವು Republic Kannada ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ರಿ. ರಾವಲ್ಪಿಂಡಿ, ಕರಾಚಿ, ಲಾಹೋರ್ ಎಲ್ಲ ಕಡೆ ನುಗ್ಗಿ ನುಗ್ಗಿ ಹೊಡೆಯುವಂತ ಕೆಲಸ ಆಗಿದೆ. ಇವನ್ ಇಸ್ಲಾಮಾಬಾದ್. ಈಗ ಗಡಿ ನಿಯಂತ್ರಣ ರೇಖೆಯಲ್ಲಿ ಕಾರ್ಯಾಚರಣೆಯನ್ನ ಭಾರತೀಯ ಸೇನೆ ಯಶಸ್ವಿಯಾಗಿ ನಡೆಸಿ ಉಗ್ರರ ನೆಲೆಗಳನ್ನ ಉಡೀಸ್ ಮಾಡುವ ಕೆಲಸ ಮಾಡ್ತಾ ಇದೆ.